ಎರಡು ಸಂಸ್ಕೃತಿ ಇದಾವೆ. ವೈದಿಕ ಸಂಸ್ಕೃತಿ ಋಗ್ವೇದ, ಯಜುರ್ವೇದ, ಅರ್ಥವೇದ ಅಂತೇಳಿ 4 ವೇದ ಇದಾವ. ಆ ವೇದದಲ್ಲಿ ಬಿ ನಮ್ಮ jain Dharma ದ ಇದ್ದಂಥ ಉಲ್ಲೇಖ ಇದೆ. ಇದರ ಅರ್ಥ ವೈದಿಕ ಧರ್ಮಕ್ಕಿಂತ ಅತಿ ಪ್ರಾಚೀನವಾದಂಥ ಜಗತ್ತಿನಾಗ ಯಾವುದಾದ್ರೂ ಧರ್ಮ ಅಂದ್ರೆ jain Dharma. jain Dharma ಮೇಲೆ ಅತ್ಯಾಚಾರ ಅನ್ಯಾಯ ನಿರಂತರ ಆಗ್ಕೋತ ಬಂದವ. ಆಗ ಈಗ ಸಮಾಜ ಮ್ಯಾಗ ಅನ್ಯಾಯ ಮೊದಲು ಭೀ ಆಗಿದಾವ, ಈಗ ಭೀ ಆಗ್ತಾ ಇದಾವ. ಇದ್ದಂತ ನಮ್ಗೆ 2000 ಬೇಡ. ಅದು ಯಾವ್ದು ಲಕ್ಷ್ಮಿ? ಗೃಹ ಲಕ್ಷ್ಮಿ. ಲಕ್ಷ್ಮಿ ಚಂಚಲ್ ಇರ್ತಾಳ, ಸರಸ್ವತಿ ಖುತ್ತಿ ಇರ್ತಾಳ, ಲಕ್ಷ್ಮಿ ಎದ್ದಿರ್ತಾಳ. ಫೋಟೋ ನೋಡ್ರಿ, ಲಕ್ಷ್ಮಿ ಫೋಟೋ ಹೆಂಗಿರ್ತೈತಿ? ಎದ್ದಿರ್ತಾಳ. ಮತ್ ಸರಸ್ವತಿ. ಆದ ಕಾರಣ ಮನ್ಯಾಗ ಒಬ್ಬ ಡಾಕ್ಟರ್ ಆದ್ರೆ, ಒಬ್ಬ ಇಂಜಿನಿಯರ್ ಆದ್ರೆ, ಒಬ್ಬ ಫಾರ್ಮಸಿ ಆದ್ರೆ ಆ ಸರಸ್ವತಿ ಖುತ್ತಿನ ಕಾಯಂ ವೈಭವನೇ ಮನ್ಯಾಗ ಇರ್ತೈತಿ. ಗೃಹ ಲಕ್ಷ್ಮಿ ಕಾಯಂ ಇರೋದಿಲ್ಲ. ಆದ ಕಾರಣ ಮಕ್ಕಳನ್ನು ಕಲಿಸ್ರಿ. ಆದ ಕಾರಣ ಈ ಸಮಯಕ್ಕೆ ಆದ ಕಾರಣ ಹೋರಾಟ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರೂ ಸಪೋರ್ಟ್ ಸಿಕ್ಕೈತಿ, ಮಹಾರಾಜರು ಭೀ ಸಪೋರ್ಟ್ ಮಾಡ್ರೆ ತುಂಬಾ ಸಂತೋಷ. ಕುಲರತ್ನ ಮಹಾರಾಜರು ಪ್ರತಿ ಹಳಿದ ನೆನಪು ಮಾಡಿಕೊಟ್ರ ನಾಂದನಿದಲ್ಲಿ ಭೇಟಿಯಾಗಿದ್ರ. ಬಹಳ ಒಳ್ಳೆಯ ರೀತಿಯಲ್ಲಿ ತಮ್ಮಲ್ಲಿ ಧಾರ್ಮಿಕ ಸಂಸ್ಕಾರ ಬೀರ್ತಾ ಇದಾರ. ಬಹಳ ಒಳ್ಳೆ ಇದ್ದಂಥ ಆಕ್ಟಿವ್ ಇದಾರ, ಇದ್ದಂಥ ವ್ಯಾವಹಾರಿಕ ಜನ ಇದಾರ. ನೀವು ಹೇಳ್ತಾ ಇದ್ದೀರಿ ನಿಲ್ರಿ, ನಿಲ್ಲುವಂತ ಈಗ ಪ್ರಸಂಗ ಇಲ್ಲ. ಯಾಕಂದ್ರೆ ಮುಂದೆ ಮಾತು ಕೊಟ್ಟಿದೆ, ನಾ ಏನು ಮಾತು ಕೊಡ್ತಾನೋ ಬಹಳ ಕಮ್ಮಿ ತಪ್ಪಿಸ್ತಾನೋ. ಯಾಕಂದ್ರೆ ಇನ್ನೊಬ್ರಿಗೆ ಮಾತು ಕೊಟ್ಟಿರ್ತಾನಲ್ಲ. ಕಂಟಿನ್ಯೂ 2 ತಿಂಗಳಾಯಿತು ಕ್ಷೇತ್ರದಿಂದ, ಮತ್ತು ಮುಂದಿನ ನವೆಂಬರ್ವರೆಗೆ ಕಾರ್ಯಕ್ರಮ ಫಿಕ್ಸ್ ಇದಾವ. ಮುಂಜಾನೆ ಯಾರೋ ಹುಡುಗ ಬಂದಿದ್ದ, ಯಾರೋ ಸ್ವಾಮೀಜಿ ಆಯ್ತು ನಾ ಬರ್ತಾನಂತೇಳಿ ಮಾತು ಕೊಟ್ಟಿನಂತೆ ಬೈನಿ. ನಿಮ್ಮ ಸಲುವಾಗಿ ಬಂದಿಲ್ಲ, ನಾ ಇವ್ರ ಸಲುವಾಗಿ ಬೈದೇನೆ. ನಿಮ್ಮ ಸಲುವಾಗಿ ಮತ್ತೊಮ್ಮೆ ಬರ್ತೇನೆ, ನಿಮ್ಮ ಸಲ ಮತ್ತೊಮ್ಮೆ ಬರ್ತೇನೆ. ಹೌದಾ? ಸಮಯ ಕಮ್ಮಿ ಇದೆ. ಜೀವನದಲ್ಲಿ ನಮ್ಮ ಸಮಾಜ ಬಹಳ ಪ್ರಾಚೀನ ಸಮಾಜ, ಸಂಸ್ಕೃತಿಯನ್ನು ಉಳಿಸ್ಕೋಬೇಕು, ಸಂಸ್ಕಾರವನ್ನು ಉಳಿಸಬೇಕು ಅಂತೇಳಿ ಅಪೇಕ್ಷೆ ಪಡೆದ ಇದ್ದಂಥ ಸರ್ಕಾರದಿಂದ ಭೀ ಅಪೇಕ್ಷೆ ಮಾಡಿದ್ದೇನೆ, ತಮ್ಮದಿಂದ ಭೀ ಅಪೇಕ್ಷೆ ಮಾಡ್ತಾ ಇದ್ದೇನೆ. ತಾವು ಇದ್ದಂಥ jain Dharma ಉಳಿಸ್ಕೋತ ಹೋಗ್ರಿ. jain Dharma ಅಂದರೆ ಮನುಷ್ಯನ ಕುಲ ಉತ್ತಮ ಗತಿ ಪ್ರಾಪ್ತಿ ಮಾಡುವಂಥ ಧರ್ಮ. ಮಾತ್ರ ದರ್ಶನಂ ದೇವದೇವಶ್, ಮಾತ್ರ ದರ್ಶನ ಮಾತ್ರ ಮಾಡ್ರೆ ತೀರ್ಥಂಕರದ ತಮ್ಮ ಪಾಪ ನಾಶ ಆಗ್ತೈತಿ. ಆದ ಕಾರಣ ಈ ಸಂಸ್ಕಾರ ಕರ್ನಾಟಕ ಏನಿದೆಯಲ್ಲ, ಇದು ಅತಿ ಪ್ರಾಚೀನ ಆಚಾರ್ಯಗಳದ ತಂದಂಥ ನಮ್ಮ ಧರ್ಮ. ಆದ ಕಾರಣ ಈ ಸುತ್ತಮುತ್ತೆಲ್ಲ ಆಚಾರ್ಯಗಳಾಗಿದ್ದರು. ನಿಮ್ಮ ಕಡೆ ಭಾಳ ಪ್ರಾಕೃತಿಕ, ನೀವು ಸಣ್ಣ ಸಣ್ಣ ಹಳ್ಳಿಯಾಗಿದ್ದೀರಿ, ಭಾಳ ಒಳ್ಳೆ ಸ್ವಸ್ಥ ಬಂತಿದ್ದೀರಿ. ನೀವು ಆಶಾ ಮಾಡಬೇಡ ಸಿಟಿಯಾಗ ಹೋಗೋದ, ಹಳ್ಳಿಯಾಗಿ ಇರ್ರಿ. ಯಾಕಂದ್ರೆ ಆರೋಗ್ಯ, ಪ್ರಕೃತಿ, ವಾತಾವರಣ. 72,000 ಗಿಡ ಹಾಕಿದರು. ಗಿಡ ಬೆಳೆಸ್ರಿ, ಜೀವನ ಬೆಳೀತಿದ್ಯಾ ನೋಡ್ರಿ. ಒಂದು ತೆಂಗಿನಕಾಯಿ ಒಂದು ಬಚ್ಚಲಿ ಹಿಂದೆ ಹಾಕ್ತೀರಿ, ಒಂದು ತೆಂಗಿನಕಾಯಿ ಗಿಡ ಹಾಕ್ತೀರಿ, ಅದಕ್ಕೆ ಬಾಂಡಿ ಮೊಸರಿ ಹಾಕ್ತೀರಿ, ಅದ್ರಾಗ ಅನೇಕ ಪ್ರಕಾರ ಹೊಲಸು ಚೆಲ್ತೀರಿ, ಅದು ನಿಮ್ಗೆ ಅಮೃತ ತೆಂಗಿನಕಾಯಿ ಕೊಡ್ತೈತಿ. ಅಮೃತ 2 ಸಲೈನ್ ಬಟ್ಲಿ ಹಚ್ಕೊರಿ, ಒಂದು ತೆಂಗಿನಕಾಯಿ ನೀರು ಕುಡೀರಿ, ಬರಾಬರ್ ಇದ್ದಂಥ ತಾಕತ್ ಕೊಡ್ತೈತಿ. ಆದ ಕಾರಣ ಈ ಪರಿಸರದಲ್ಲಿ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ. ಅವ್ರು ಆಕ್ಟಿವ್ ಇದ್ದಾರೆ. ಮತ್ತೊಮ್ಮೆ ನಾ ಬರ್ತೇನೆ ಸಮಯ ಸಿಕ್ಕಾಗ. ಈಗ ನಮಗ ಒಂದು ಭಾಳ ಹೋಗಬೇಕು, ಯಾಕಂದರೆ ಮತ್ತೆ ಬರ್ತೇನೆ ಬರ್ತೇನೆ ಮಾತು ಕೊಟ್ಟರೆ ಬಂದೇ ಬರ್ತೇನೆ. ಬರ್ತೇನೆ, ಮತ್ತೆ ಬರ್ತೇನೆ. ಆದರೆ ಈಗ ಸ್ವಾಮೀಜಿಯವ್ರ ಜೊತೆಗೆ ಭೇಟಿಯಾಗಿ ತುಂಬ ಆನಂದ ಆಯ್ತಾ, ಸಂತೋಷ ಆಯ್ತಾ, ಭಾಳ ಒಳ್ಳೆಯ ಇದೆ. ಸಮಯ ಸಂದರ್ಭ ಬಂದಾಗ ಮತ್ತೆ ಕೂಡೋಣ. ಸಮಯ ಇಲ್ಲ, ಇಲ್ಲಿ ಕರ್ನಾಟಕ ಬಿಟ್ಟು ಇಲ್ಲಿ ಹೋಗೋದಿಲ್ಲ. ಮುಂದಿನ ವರ್ಷ ಹೊಂಟಿದ್ದೇನೆ, ಮತ್ತೆ ಬರ್ತೇನೆ. ನಂದು ಒಂದ ಆಸೆ, ನಾ ಹುಟ್ಟಿದ್ದನ್ನು ಕರ್ನಾಟಕ, ಬೆಳೆಸೋದು ಕರ್ನಾಟಕ, ಬೆಳೆಸೋದು ಕರ್ನಾಟಕ. ಬಾಕಿ ಆಚಾರ್ಯ ಹುಟ್ಟರು ಒಂದು ಹೋದ್ರೆ ಆ ಕಡೆ ಬೆಳೆಸರು. ಒಬ್ಬರೇ ಯಾರು ಸಂಭಾಳಿಸ್ಕೋಬೇಕಲ್ಲ, ಒಬ್ಬರೇ ಯಾರು ಅಭಿವೃದ್ಧಿ ಮಾಡಬೇಕಲ್ಲ. ಯಾಕಂದ್ರೆ ನಮ್ಮ ಹುಡುಗರಿನ ಬಹಳ ಹಿಂದಿದ್ದವು. ನಮ್ಮ ನೋಡ್ರಿ, ಬಾಕಿ ಕೇಲಿ ಎಷ್ಟು ಬೆಳೀತು, ನೀವೇನು ಬೆಳೆಸ್ರಿ? ನಮ್ಮ ಕಣ್ಣೀರು ಕನ್ನ ಆ ಗೌರ್ಮೆಂಟ್ಗಿಂತ ಜಾಸ್ತಿ ಹತ್ತಿದ್ದು ಯಾವಾಗಂದ್ರೆ, ಯಾವ ಕರೋನಾ ಸಮಯದಲ್ಲಿ ಆಕ್ಸಿಜನ್ ಇಲ್ಲಂತೆ ನಮ್ಮ ಮಂದಿ ಸತ್ತು ಹೋಯ್ತು, ಆಕ್ಸಿಜನ್ ಇಲ್ಲಂತ ಮಂದಿ ತಡಪಾಡಿಸಿ ಹೋಯ್ತು, ಬೆಡ್ ಇಲ್ಲಂತ ಸತ್ತು ಹೋಯ್ತು, ಹೆಂಗ್ ಹುಡುಗರು ಸತ್ತು ಹೋದು. ನನ್ನ ಸಮಾಜ ಕಾಪಾಡ್ಕೊಂಡು ಒಂದು ಹಾಸ್ಪಿಟ್ಲ್ ಇಲ್ಲ. ನಂದು ಅಪೇಕ್ಷೆ ಏನಿದೆ, ಒಂದು ನಾವು 150 ಪಂಚ ಕಲ್ಯಾಣ ಮಾಡುತ್ತೇವೆ. ನಾವೇ ಮಾಡಿದ್ದೇನೆ, ಕೋಟಿಗಟ್ಟಲೆ ಖರ್ಚು ಮಾಡ್ತೇವೆ, ನಾವೇ ಕೋಟಿಗಟ್ಟಲೆ ಖರ್ಚು ಉಳಿದಿದ್ದೆಲ್ಲ ಮತ್ತೆ ಅವೇನು ರೊಕ್ಕ ಉಳಿದವಲ್ಲ ಶಮನವಾಡಿಗೆ ಇಂಜಿನಿಯರಿಂಗ್ ಕಾಲೇಜ್ ಹಾಕಿದೆ ನಾವು.
ವರ್ಷ ಯಾವ ಬಡ ಮಕ್ಕಳ ಒಂದು 50 ಕೋಟಿಲಿ ಒಂದು ದೊಡ್ಡ ಕಾಲೇಜ್ ಕಟ್ಕದನ, ಏನು ಉಳಿದಿದ್ದ ರೊಕ್ಕ ಅಲ್ಲಿ ಹಾಕದನ. ಅಲ್ಲಿ ಯಾವ ಹುಡುಗರು ಇರಲಿ, ಬಡವರು ಅನಾಥ ಮಕ್ಕಳು ಇರಲಿ, ಅವರ ತಾಯಿ ತಂದೆ ಯಾರು ಇಲ್ಲ, ನನ್ನಂತೆ ಕಳಿಸ್ರಿ. ಅವ್ರು ಫ್ರೀ ಆಫ್ ಇಂಜಿನಿಯರಿಂಗ್ ಕಲಿಸಿ ಅವ್ರಿಗೆ ಇಂಜಿನಿಯರಿಂಗ್ ಮಾಡಿ 60,000 ನೌಕರಿ ಕೊಟ್ಟು ಕಳಿಸ್ತೀನಿ. ಯಾಕಂದ್ರೆ ಸಮಾಜ ಬೆಳೆದ್ರೆ ಸಂಸ್ಕೃತಿ ಬೆಳಿತೈತಿ, ಸಂಸ್ಕೃತಿ ಬೆಳೆದ್ರೆ ಧರ್ಮ ಉಳಿತೈತಿ ಅಂತ ಭಾವನಾ ಮಾಡ್ತೀನಿ. ಆದ ಕಾರಣ ಮತ್ತೆ ಮುಂದೆ ಹೋಗೋದೈತಿ. ಯಾಕಂದ್ರೆ ಸುಮೇರು ಪರ್ವತದ ಇನ್ನ ಮ್ಯಾಗ ಬಿಟ್ಟಿಲ್ಲ, ಮೊದಲು 2 ಫ್ಲೋರ್ ಪರ್ಮಿಷನ್ ಆಗಿದೆ. ಇನ್ನು ಜುಲೈ ಆಗಸ್ಟ್ದಲ್ಲಿ ನಾವು ಆದ ನಂತರ ಮುಖ್ಯಮಂತ್ರಿಗಳನ್ನು ಕರೆಸಿ ಮತ್ತಿದ್ದಂಥ 400 ಫುಟ್ ತನಕ ಸಾರ್ವಜನಿಕವಾಗಿ ಓಪನಿಂಗ್.